Hi ಎಲ್ಲ friends, welcome back to my channel Charucooking vlogs. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಸೊ ಡ್ರೈ ಫ್ರೂಟ್ಸ್ನ 9 ಮಂತ್ಸ್ ಬೇಬಿಗೆ ಕೊಡ್ಬೋದಾ ಅಂತ. ಸೊ 9 ಮಂತ್ಸ್ ಬೇಬಿಗೆ ಕೊಡ್ಬೋದು ಫ್ರೆಂಡ್ಸ್, ಏನೂ ಪ್ರಾಬ್ಲಮ್ ಇಲ್ಲ. ಸೊ ನೋಡಿ, ಇಲ್ಲಿ ನಾನಿವತ್ತು ನನ್ನ ಮಗು 9 ಮಂತ್ಸ್ ಬೇಬಿನೇ ಇರೋದು. ಸೊ ಪಾಪಂಗೆ ಒಂದು ಬೇಬಿ ಫುಡ್ನ ರೆಡಿ ಮಾಡ್ತಿದ್ದೀನಿ. ಸೊ ಇದನ್ನು ಕೊಡೋದ್ರಿಂದ ಮಕ್ಕಳಿಗೆ ಹೆಲ್ದಿಯಾಗಿರುತ್ತೆ ಮತ್ತು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಕಪ್ ಹಾಲು ತೊಗೊಂಡಿದ್ದೀನಿ, ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ. ಸೊ ಸಕ್ಕರೆ ಬದಲು ಕಲ್ ಸಕ್ಕರೆ ತೊಗೊಂಡಿದ್ದೀನಿ. ಅದಾದ ನಂತರ ಒಂದು ಖರ್ಜೂರ ಮತ್ತು ಒಂದು 4ರಿಂದ 5 ಒಣ ದ್ರಾಕ್ಷಿ, ಅದಾದ ನಂತರ ಒಂದು 3 ಗೋಡಂಬಿ, ಒಂದು 3 ಬಾದಾಮಿನ ತೊಗೊಂಡಿದ್ದೀನಿ. ಸೊ ಇಷ್ಟನ್ನು ರುಬ್ಕೊಬಿಡೋಣ. ನೋಡಿ, ಇಲ್ಲಿ ಇದನ್ನು ಯಾವ ಮೆಥಡಲ್ಲಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡು ನಾವು ಹಾಲು ಹಾಕಿದರೆ ಇದು ಫುಲ್ ಡ್ರೈ ಡ್ರೈ ಇರೋದ್ರಿಂದ ರುಬ್ಬೋದಿಲ್ಲ, ಹಾಗೆ ಉಳ್ಕೊಬಿಡುತ್ತೆ, ನೆನೆಸಿಲ್ವಲ್ಲ ಹಂಗಾಗಿ. ಸೊ ಅದನ್ನು ಫಸ್ಟಿಗೆ ಈ ಥರ ರುಬ್ಕೋತಿದ್ದೀನಿ. ಸೊ ಇದು ಸ್ವಲ್ಪ ನಯಸ್ಸಾದ ನಂತರ ಸ್ವಲ್ಪ ಹಾಲನ್ನ ಹಾಕ್ಕೊಂಡು ರುಬ್ಕೋತಿದ್ದೀನಿ. ಸೊ ಇದನ್ನು ನೆನೆಸಿ ತಿನ್ನಿಸೋದ್ರಿಂದ ಇನ್ನೂ ಒಳ್ಳೆಯದು. ಸೊ ಇವತ್ತಿಂದು ರೆಸಿಪಿಲಿ ನಾನು ಇದನ್ನು ಹಾಗೆ ತಿನ್ನಿಸೋದು ಹೇಗೆ, ಕ್ವಿಕ್ಕಾಗಿ ಒಂದು 2 ನಿಮಿಷದಲ್ಲೇ ಮಾಡೋದು ಯಾವ ಥರ ಅಂತ ತೋರಿಸ್ತಿದ್ದೀನಿ. ಸೊ ನೋಡಿ, ಇಲ್ಲಿ ನಾನು ಹಾಲನ್ನ ಹಾಕ್ಕೊಂಡು ಫಸ್ಟಿಗೆ ರುಬ್ಕೊಂಡೆ. ಸೊ ಅದಾದ ನಂತರ ಸ್ವಲ್ಪ ಬಾಳೆಹಣ್ಣು ಕೂಡ ಹಾಕ್ಕೊಂಡು ಮತ್ತೆ ಈ ಥರ ರುಬ್ಕೊಂಡಿದ್ದೀನಿ. ಸೊ ನೋಡಿ, ಇಲ್ಲಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತೇಳಿ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈ ಥರ ಮಾಡಿ ತಿನ್ನಿಸೋದ್ರಿಂದ ಮಕ್ಕಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಮಕ್ಕಳು ತುಂಬಾ ವೀಕ್ ಇರ್ತಾರೆ. ಸೊ ಅನಿಮಿಯಾ ಅಥವಾ ಬ್ಲಡ್ ಕಡಿಮೆ ಇದೆ ಈ ಥರ ಎಲ್ಲ ಹೇಳ್ತಾ ಇರ್ತಾರಲ್ವ, ಡಾಕ್ಟ್ರನ್ನ ಹೋಗಿ ನಾವು ಕನ್ಸಲ್ಟಿವ್ ಮಾಡ್ತೀವಿ. ಸೊ ಅವರು ಕೂಡ ಇದನ್ನೇ ಹೇಳೋದು, ಡ್ರೈ ಫ್ರೂಟ್ಸು ಫ್ರೂಟ್ಸು ಆ ಥರ ಎಲ್ಲ ಮಕ್ಕಳಿಗೆ ಚೆನ್ನಾಗಿ ತಿನ್ನಿಸ್ಬೇಕು ನಾವು ಅಂತಲೇ ಹೇಳ್ತಾರೆ. ಸೊ ಈ ಥರ ಮಾಡ್ಕೊಂಡು ತಿನ್ನಿಸೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಸೊ ಮಕ್ಕಳು ವೆಯ್ಟ್ ಅಗೇನ್ ಕೂಡ ಆಗ್ತಾರೆ, ಅದ್ರ ಜೊತೆಗೆ ಕಣ್ಣಿಗಾಗಿರ್ಬೋದು, ಸೊ ಡೈಜೆಷನ್ ಆಗೋದು ಕೂಡ ಎಲ್ಲ ತುಂಬಾ ಚೆನ್ನಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಇಲ್ಲಿ ನಾನು ನಮ್ಮ ಪಾಪಂಗೆ ತಿನ್ನಿಸ್ತಿದ್ದೀನಿ, ಅವನಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗೆ ಒಂದೇ ಥರ ತಿನ್ನಿಸೋದ್ರಿಂದ ತುಂಬ ಬೋರ್ ಆಗುತ್ತೆ ಅಲ್ವಾ, ಹಾಗಾಗಿ ಬೇರೆ ಬೇರೆ ಥರ ಮಾಡಿ ತಿನ್ನಿಸಿದ್ರೆ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಅವು ಕೂಡ ಇಷ್ಟಪಟ್ಟು ತುಂಬ ಇಷ್ಟಪಟ್ಟೆ ತಿಂತಾರೆ ಅಂತಲೇ ಹೇಳ್ಬೋದು. ಸೊ ಇದರಿಂದ ತುಂಬಾ ಹೆಲ್ತ್ಫುಲ್ ಅಂತಲೇ ಹೇಳ್ಬೋದು, ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಈ ಥರ ವೀಡಿಯೋಗಳನ್ನ ನಾನು ನಿಮ್ಮ ಮುಂದೆ ಮತ್ತೆ ತರ್ತಾ ಇರ್ತೀನಿ. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.